ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ಮತ್ತು ಎಲ್ಲರಿಗೂ ತುಂಬಾ thanks ನನಗೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ. ಸೊ ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ನಾವು ಗೋಬಿ ಮತ್ತು ಪಾಲಕನ್ನು ಬಳಸಿ ಯಾವ ರೀತಿ ಪಲಾವ್ ಮಾಡ್ತೀವಿ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಇದು ನಾನು ಮಸಾಲೆ ತೊಗೊಂಡಿದ್ದೀನಿ ನೋಡಿ. ಮತ್ತು ಇದು ಪಾಲಕು, ಈರುಳ್ಳಿ, ಟೊಮ್ಯಾಟೊ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಗೋಬಿ, ಆಮೇಲೆ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟಿಗೆ ಪಾಲಕ್ ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಆಮೇಲೆ ಗೋಬಿ ಕೂಡ ನಾನು ಒಂಚೂರು ಬೆಚ್ಚಗೆ ನೀರಿರುತ್ತೆ ನೋಡಿ, ಅದರಲ್ಲಿ ಹಾಕಿಬಿಟ್ಟೆ ತೊಳೆದಿಟ್ಟಿರೋದು. ಯಾಕಂದರೆ ಅದರಲ್ಲಿ ಏನಾದರೂ ಹುಳುಗಳೆಲ್ಲ ಇದ್ದರೆ ಅದು ತಕ್ಷಣ ಬಿಸಿ ನೀರಲ್ಲಿ ಹಾಕಿದ್ರೆ ಅದು ಹೊರಗಡೆ ಬರುತ್ತೆ. ಪಾಲಕ್ದು ಅದು ರುಬ್ಕೊಂಡು ಬಂದ್ವಿ. ಸೊ ಇವಾಗ ಒಂದು ನಾನು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ನಾನು ಇವಾಗ ನೋಡ್ತಿರ್ಬೋದು ನೀವು, ಅಕ್ಕಿ ಕೂಡ ನಾನು ನೆನೆಯೋಕೆ ಇಟ್ಟಿದ್ದೀನಿ ನೋಡಿ. ಸೊ ಇವಾಗ ಕುಕ್ಕರ್ಗೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ತೀನಿ. ಯಾಕಂದರೆ ಜಾಸ್ತಿ ಅನ್ನ ಮಾಡೋದ್ರಿಂದ ನಾನು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ನೋಡಿಬಿಟ್ಟು ಹಾಕಿ ಎಷ್ಟೆಷ್ಟು ಹತ್ತತ್ತೆ ಅಂತ ಹೇಳಿಬಿಟ್ಟು. ಇವಾಗ ನೋಡ್ತಿರ್ಬೋದು ನೀವು, ನಾನು ಫಸ್ಟ್ ಏನು ಮಸಾಲೆಗಳು ಹಾಕಿದ್ದೀನಿ ನೋಡಿ, ಆ ಮಸಾಲೆಗಳನ್ನು ಫಸ್ಟ್ ನಾನು ಹುರ್ಕೋತೀನಿ. ಚೆನ್ನಾಗಿ ಇದು ಹುರಿದ್ಮೇಲೆ ಇದಕ್ಕೆ ನಾವು ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ, ಟೊಮ್ಯಾಟೊ ಮತ್ತು ಇದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಈ ರೀತಿ. ಪೌಷ್ಟಿಕ ಕೂಡ ಮತ್ತು ಮಕ್ಳಿಗೂ ಇಷ್ಟ ಆಗುತ್ತೆ ನೋಡಿ. ಒಂದು ಸತಿ ಮಾಡಿ ಟ್ರೈ ಮಾಡಿ. ಮತ್ತು ಹಡದ ಬಾಣಂತಿರು ಏನಿರ್ತಾರೆ ನೋಡಿ, ಅವ್ರಿಗೆ ಖಾರ ಕೊಡಲ್ವಲ್ಲ ಜಾಸ್ತಿ, ಏನಾದರೂ ಅಂದರೆ ಹೀಟ್ ಆಗಬೇಕು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಹಾಕ್ತಾರೆ ನೋಡಿ. ಸೊ ಹಾಗಾಗಿ ಇದರಲ್ಲಿ ನಾನು ಜಾಸ್ತಿ ಅದನ್ನೇ ಯೂಸ್ ಮಾಡಿರೋದು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಹಳದ ಬಾಣಂತಿಯರಿಗೆ ನೀವು ಹಾಕುವ ಅಂದರೆ ಏನಾದರೂ ಅನ್ನ ಮಾಡಿಕೊಡ್ಬೇಕಾದ್ರೆ ಹಸಿಮೆಣಸಿನ್ಕಾಯಿನ ಅವಾಯ್ಡ್ ಮಾಡಿ, ಅಂದರೆ ತೆಗೆದ್ಬಿಡಿ ಅದರಲ್ಲಿ. ಮಿಕ್ಕಿದ್ದು ಅಜೆಟಿಕ್ ಹೇಗಿದೆ ನೋಡಿ ಹಾಗೆ ಹಾಕಿ. ಇವಾಗ ಗೋಬಿನ ಹಾಕ್ತಾಯಿದ್ದೀನಿ ನೋಡಿ. ಸೊ ತುಂಬಾ ಪೌಷ್ಟಿಕ ಆಹಾರನೇ ಅನ್ಕೋಬೋದು ಅನ್ಬೋದು. ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿ ಒಂದು ಸತಿ ಅದರಲ್ಲೇ ನಾನು ಫ್ರೈ ಮಾಡ್ತೀನಿ. ಇನ್ನೊಂದು ಏನಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಏನಂತೀವಿ ನಾವು, ಅಂದರೆ ಅದು ಏನಿರುತ್ತೆ ಅದನ್ನು ನಾವು ಬರೀ ವೈಟ್ ರೈಸ್ ಇರುತ್ತೆ ನೋಡಿ, ಅದರಲ್ಲಿ ಕೂಡ ಹಾಕ್ಬಿಟ್ಟು ಕೊಡ್ಬೋದು, ಮೇಲೆ ತುಪ್ಪ ಹಾಕಿಬಿಟ್ಟು. ಇದರಲ್ಲಿ ನಾನು ರುಬ್ಕೊಂಡಿರೋ ಪಾಲಕನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನುಣ್ಣಗೆ ರುಬ್ಕೋಬೇಕು, ಕಲರಿಗೆ ಮತ್ತು ಫ್ಲೇವರ್ಗೆ ಬಂದರೆ ಸಾಕು. ಅದರ ಪೌಷ್ಟಿಕಾಂಶ ಎಲ್ಲ ಇದ್ದರು ಅನ್ನದ ಒಳಗಡೆನೇ ಇರುತ್ತೆ ನೋಡಿ. ಸೊ ಮಕ್ಕಳಿಗೆ ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ಮಾಡಿಕೊಡಿ. ಹರ ಹಡದ ಬಾಣಂತಿರಿಗೂ ಮಾಡಿಕೊಡಿ, ಮನೇಲಿರೋರ್ಗು ಒಳ್ಳೆಯದು. ಗರಂ ಮಸಾಲ ಮತ್ತು ಇವಾಗ ಪೆಪ್ಪರ್ ಪುಡಿನ ಹಾಕೋತಾ ಇದ್ದೀನಿ ನೋಡಿ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟೇ ಖಾರ ನೋಡ್ಕೊಂಡ್ಬಿಟ್ಟು ಹಾಕಿ. ಇದೆಲ್ಲ ಹಾಕ್ಬಿಟ್ಟು ಇದರೊಳಗಡೆ ನಾನು ಅಕ್ಕಿಯನ್ನು ಕೂಡ ಹಾಕ್ತಾಯಿದ್ದೀನಿ, ನೆನೆಕ್ಕಿಟ್ಟಿರೋ ಅಕ್ಕಿ.
ಇದು ನಾನು ರೇಷನ್ ಅಕ್ಕಿಯಿಂದ ಮಾಡಿರೋದು. ಸೊ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ನಾವು ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ನಾವು ಆಗೈತೆ ನೋಡಿ. ಇವಾಗ ಅದೇ ಮಿಕ್ ಈ ರೀತಿ ಕುಕ್ಕರನ್ನು ಇಟ್ಬಿಟ್ರೆ ಅದಕ್ಕೆ ಮತ್ತೆ ಬೇಕಷ್ಟು ನೀರನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಅದೇ ರೀತಿ ಮಾಡಿ, ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ನೀರನ್ನು ನೀವು ಆ್ಯಡ್ ಮಾಡಿ. ಕೊತ್ತಂಬರಿ ಎಲ್ಲ ನಾನು ಅಡ್ವಾನ್ಸಾಗಿ ಅಕ್ಕಿಯಲ್ಲೇ ಹಾಕ್ಕೊಂಡಿರೋದು. ಇವಾಗ ನಾನು ಇದಕ್ಕೆ ಮೇಲಿಂದ ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಸೊ ಸಾಲ್ಟನ್ನು ಮಿಕ್ಸ್ ಮಾಡಿಬಿಟ್ಟು ರುಚಿ ಅಂದರೆ ಅದಕ್ಕೆ ಮಿಕ್ಸ್ ಆಗೈತೆ ಅಂತ ನೋಡಬೇಕು. ಈ ರೀತಿ ಮುಚ್ಚಳನ ಮುಚ್ಚಿಬಿಟ್ಟು ನಾನು ಇವಾಗ ಇದಕ್ಕೆ ಒಂದು ಆರರಿಂದ ಏಳು ನಿಮಿಷ ಇಟ್ಕೋಬೇಕು. ಸೊ ಇವಾಗ ನೋಡಿ ರೆಡಿ ಆಗಿದೆ ಇದು. ಇಳಿಸ್ಕೊಂಡು ನೋಡ್ತಿರ್ಬೋದು, ಮಸಾಲೆ ಎಲ್ಲ ಒಂದು ಕಡೆ ಹೋಗಿ ಕೂತಿರುತ್ತೆ. ಅದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ನಾನಿವತ್ತು ಏನಪ್ಪ ಅಂದರೆ ಮಕ್ಕಳು ಶನಿವಾರ ಅಲ್ವಾ, ಹಾಫ್ ಡೇ ಇತ್ತು, ಹಾಗಾಗಿ ಅವರಿಗೆ ಏನಾದರೂ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಪಾಯಸ ಮಾಡಿದೆ. ಅದ್ರ ಜೊತೆಗೆ ಶಾವಿಗೆ ಪಾಯಸ ಮಾಡಿದೆ. ಅದ್ರ ಜೊತೆಗೆ ಈ ಅನ್ನನ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ಮತ್ತು ಟೊಮೆಟೊ ಸಾರು, ಟೊಮೆಟೊ ಗೊಜ್ಜು ಇದ್ದರೆ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ ನೋಡಿ. ಸೊ ನನ್ನ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಧನ್ಯವಾದಗಳು. Thank you so much.